ರಾಜ್ಯ ಬಿಜೆಪಿನಲ್ಲಿ ಭಾರಿ ಬದಲಾವಣೆ ಸುಳಿವು ಸಿಕ್ಕಿದ್ದು, ಯಡಿಯೂರಪ್ಪ ಆ್ಯಂಡ್ ಟೀಮ್ ಕಟ್ಟಿ ಹಾಕಲಿಕ್ಕೆ bjphighcommand ಮುಂದಾಗಿದೆ. ಸಿದ್ದರಾಮಯ್ಯನವರ ಸರ್ಕಾರವನ್ನು ಕಟ್ಟಿಹಾಕುವಲ್ಲಿ ಹೆಜ್ಜೆ ಹೆಜ್ಜೆಗೂ ವಿಫಲವಾಗಿರುವಂತಹ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರನ್ನು ಬದಲಾಯಿಸೋದಕ್ಕೆ bjphighcommand ಮುಂದಾಗಿದೆ. ಈ ಮೂಲಕ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡಿಲಿಕ್ಕೆ ವರಿಷ್ಠರು ತೀರ್ಮಾನವನ್ನು ಮಾಡಿದ್ದಾರೆ. ಒಂದು, ಯಡಿಯೂರಪ್ಪನವರ ಶಿಷ್ಯನನ್ನು ಆ ಪೋಸ್ಟಿಂದ ತೆಗೆದಾಕಿ RSS ಜೊತೆ ಒಡನಾಟ ಇರುವಂತಹ ನಾಯಕನನ್ನು ತಂದು ಕೂರಿಸೋದು. ಮತ್ತೊಂದು, ಅಶೋಕ್ ಅವರು ಪರಿಣಾಮಕಾರಿಯಾಗಿ ವಿಪಕ್ಷ ನಾಯಕನಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನೋ ಒಂದು ಹಣೆಪಟ್ಟಿಯನ್ನು ಕಳಚ್ಕೊಳ್ಳೋ ಉದ್ದೇಶದಿಂದ ಅಶೋಕ್ ರವರನ್ನು ಬದಲಾಯಿಸಿ ಬೇರೆಯವರನ್ನು ತಂದು ಕೂರಿಸೋದಕ್ಕೆ ಈಗ bjphighcommand ಮುಂದಾಗಿದೆ. ಇದು ರಾಜ್ಯ ಬಿಜೆಪಿನಲ್ಲಿ ಮತ್ತೊಂದು ಸುತ್ತಿನ ಕೋಲ್ಡ್ ವಾರ್ಗೂ ಕಾರಣವಾಗಬಹುದು. ಯಾಕಂದರೆ ಯಡಿಯೂರಪ್ಪನವರು ಆಸಕ್ತಿ ವಹಿಸಿ ಆರ್ ಅಶೋಕ್ ಅವರನ್ನು ವಿಧಾನಸಭೆ ಪ್ರತಿಪಕ್ಷದ ನಾಯಕರನ್ನಾಗಿ ಮಾಡ್ತಾರೆ. ಆದರೆ ಈಗ ಆ ಸ್ಥಾನಕ್ಕೆ ಸುನೀಲ್ ಕುಮಾರ್ ಅವರನ್ನು ತಂದು ಕೂರಿಸೋದಕ್ಕೆ bjphighcommand ಮುಂದಾಗಿದೆ. ಸುನೀಲ್ ಕುಮಾರ್ ಅವರನ್ನು ವಿಧಾನಸಭೆ ಪ್ರತಿಪಕ್ಷದ ನಾಯಕನನ್ನಾಗಿ ಮಾಡೋದು ಮತ್ತು ವಿಧಾನ ಪರಿಷತ್ನಲ್ಲಿ CT Ravi ಅವರನ್ನು ಪ್ರತಿಪಕ್ಷದ ನಾಯಕನಾಗಿ ಮಾಡಲಿಕ್ಕೆ BJP ನಾಯಕರು ಮುಂದಾಗಿದ್ದಾರೆ. ಈ ಮೂಲಕ ಯಡಿಯೂರಪ್ಪನವರ ಹಿಡಿತವನ್ನು ಪಕ್ಷದಲ್ಲಿ ಕಡಿಮೆ ಮಾಡಲಿಕ್ಕೆ bjphighcommand ಮುಂದಾಗಿದೆಯಾ ಅನ್ನೋ ಚರ್ಚೆ ಶುರುವಾಗಿರೋದು. ಅಶೋಕ್ ಯಡಿಯೂರಪ್ಪನವರ ಶಿಷ್ಯ, ಅವರೇ ವಿಪಕ್ಷ ನಾಯಕರಾಗಬೇಕು ಅಂತೇಳಿ ಯಡಿಯೂರಪ್ಪನವರು ಅವರ ಮಗನನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿಸ್ತಾರೆ ಮತ್ತು ಆರ್ ಅಶೋಕ್ ಅವರನ್ನು ವಿಪಕ್ಷ ನಾಯಕರನ್ನಾಗಿ ಮಾಡಿಸ್ತಾರೆ. ಆದರೆ ಈಗ ಅವರನ್ನು ತೆಗೆದುಹಾಕಿ ಸುನೀಲ್ ಕುಮಾರ್ ಅವರನ್ನು ವಿಪಕ್ಷ ನಾಯಕನಾಗಿ ಮಾಡಲಿಕ್ಕೆ ಹೈಕಮಾಂಡ್ ತೀರ್ಮಾನ ಮಾಡಿದೆ ಮತ್ತು ವಿಧಾನ ಪರಿಷತ್ನಲ್ಲಿ CT Ravi ಅವರನ್ನು ನಾಯಕನನ್ನಾಗಿ ಮಾಡ್ತಾರೆ. ಇವರಿಬ್ಬರು ಕೂಡ ಯಡಿಯೂರಪ್ಪನವರ ವಿರೋಧಿ ಪಾಳ್ಯದಲ್ಲಿ ಗುರುತಿಸಿಕೊಂಡಿರುವಂತಹವರು. ಈಗ ಇವರನ್ನು ಪ್ರಮುಖ ಸ್ಥಾನದಲ್ಲಿ ಕೂರಿಸೋ ಮೂಲಕ ಯಡಿಯೂರಪ್ಪನವರ ಹಿಡಿತವನ್ನು ಪಕ್ಷದಲ್ಲಿ ಕಡಿಮೆ ಮಾಡಲಿಕ್ಕೆ bjphighcommand ಮುಂದಾಯ್ತಾ? ಮುಂದಿನ ದಿನಗಳಲ್ಲಿ BJP ಪಕ್ಷದಲ್ಲಿ ಮತ್ತೆ ಅಸಮಾಧಾನ ಭುಗಿಲೇಳೋದಕ್ಕೆ ಕಾರಣವಾಗುತ್ತಾ ಅನ್ನೋ ಚರ್ಚೆ ಶುರುವಾಗಿರೋದು. ಏಕಾಏಕಿ ಆರ್ ಅಶೋಕ್ ಅವರನ್ನು ಬದಲಾಯಿಸೋದಕ್ಕೆ ಕಾರಣ ಏನು ಅನ್ನೋ ಚರ್ಚೆಗಳು ಕೂಡ ಶುರುವಾಗಿದೆ. ಆದರೆ BJP ಮೂಲಗಳು ಹೇಳೋದೇನೆಂದರೆ, ವಿಧಾನ ಪರಿಷತ್ನಲ್ಲಿ CT Ravi ಅವರನ್ನು ಪ್ರತಿಪಕ್ಷದ ನಾಯಕನಾಗಿ ಮಾಡ್ತೀವಲ್ಲ, ಅವರು ಕೂಡ ಒಕ್ಕಲಿಗ ಸಮುದಾಯದವರು. ಹೀಗಾಗಿ ಆರ್ ಅಶೋಕ್ ಅವರನ್ನು ಅನಿವಾರ್ಯ ಕಾರಣದಿಂದ ನಾವು ಇಳಿಸಲೇಬೇಕಾಗತ್ತೆ. ಆ ಜಾಗಕ್ಕೆ ಬಿಲ್ಲವ ಸಮುದಾಯದ ಸುನೀಲ್ ಕುಮಾರ್ ಅವರನ್ನು ತಂದು ಕೂರಿಸಬೇಕು. ಯಾಕಂದರೆ ವಿಧಾನ ಪರಿಷತ್ನಲ್ಲಿ ಇಷ್ಟು ದಿನಗಳ ಕಾಲ ಶ್ರೀನಿವಾಸ್ ಪೂಜಾರಿ ಅವರು ಪ್ರತಿಪಕ್ಷದ ನಾಯಕರಾಗಿರ್ತಾರೆ. ಅವರು ಕೂಡ ಬಿಲ್ಲವ ಸಮುದಾಯದವರು. ಅವರೀಗ MP ಆಗಿರೋದ್ರಿಂದ ದೆಹಲಿಗೆ ಹೋದರು. ಈಗ ಬಿಲ್ಲವ ಸಮುದಾಯಕ್ಕೂ ನಾವು ನ್ಯಾಯ ಕೊಡಬೇಕು, ಅಂದರೆ ಹಿಂದುಳಿದ ವರ್ಗಕ್ಕೂ ನ್ಯಾಯ ಕೊಡಬೇಕು ಮತ್ತು ಒಕ್ಕಲಿಗ ಸಮುದಾಯದವ್ರಿಗೂ ಸ್ಥಾನವನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಬದಲಾವಣೆ ಮಾಡ್ತಾ ಇದ್ದೀವಿ ಅಂತೇಳಿ ಕೇಂದ್ರ ನಾಯಕರು ಸಮರ್ಥನೆ ಮಾಡ್ಕೋತಾ ಇದ್ದಾರೆ. ಆದರೆ ಈ ವಿಚಾರದಿಂದ ಯಡಿಯೂರಪ್ಪನವರು ಒಳೊಳಗಡೆ ಅಸಮಾಧಾನಗೊಳ್ಳೋದು ಸಹಜ. ಲೋಕಸಭಾ ಚುನಾವಣೆ ಆದ ಬಳಿಕ ವಿಜಯೇಂದ್ರ ಅವರು ದೆಹಲಿಗೆ ಹೋಗ್ತಾರೆ. ಅಮಿತ್ ಶಾ ಅವ್ರನ್ನ ಮೀಟ್ ಮಾಡಲಿಕ್ಕೆ ಹೋದಾಗ ಅಮಿತ್ ಶಾ ಅವರು ವಿಜಯೇಂದ್ರ ಅವ್ರನ್ನ ಸ್ವಲ್ಪ ಹೊತ್ತು ಸತಾಯಿಸಿದ್ದಾರೆ ಭೇಟಿ ಮಾಡಲಿಕ್ಕೆ. ಮತ್ತು ಕರ್ನಾಟಕದಲ್ಲಿ ನಾವು ನಿರೀಕ್ಷೆ ಮಾಡದಷ್ಟು BJPಗೆ ಸ್ಥಾನಗಳು ಬರಲಿಲ್ಲ, ಕಳೆದ ಬಾರಿಗಿಂತ 9 ಸ್ಥಾನಗಳು ಕಮ್ಮಿ ಆಯಿತು, ಯಾಕೆ ಈ ರೀತಿ ಆಯಿತು ಅಂತ ಆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಹಾಕಿದ್ದಾರೆ. ಈಗ ಕರ್ನಾಟಕದಲ್ಲೂ ಭಾರಿ ಬದಲಾವಣೆಗೆ bjphighcommand ಮುಂದಾಗಿದೆ. ಈ ವಿಚಾರವನ್ನು ಯಡಿಯೂರಪ್ಪನವರು ಯಾವ ರೀತಿ ಸ್ವೀಕರಿಸ್ತಾರೆ ಅನ್ನೋದೇ ಈಗಿರುವಂತಹ ಪ್ರಶ್ನೆ.